ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕೊಪ್ಪಳ ಮತ್ತು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿ ಕುಷ್ಟಗಿ ಇವರ ಸಂಯುಕ್ತಾಶ್ರಯದಲ್ಲಿ ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆ ಅಡಿ ಬಾಲ್ಯ ವಿವಾಹ ಕುರಿತು ಅರಿವು ಮೂಡಿಸುವ ಬೀದಿ ನಾಟಕ ಪ್ರದರ್ಶನವನ್ನು ಕುಷ್ಟಗಿಯ ಬಸ್ ನಿಲ್ದಾಣದಲ್ಲಿ ಏರ್ಪಡಿಸಲಾಗಿತ್ತು. ಜನಜಾಗೃತಿ ಕಲಾರಂಗ ಸಂಸ್ಥೆ ಕಲಾತಂಡದವರಿಂದ ನಡೆದ ಬೀದಿ ನಾಟಕ ಪ್ರದರ್ಶನವನ್ನು ರೈತ ಸಂಘದ ಜಿಲ್ಲಾಧ್ಯಕ್ಷ ನಜೀರ್ ಸಾಬ್ ಮೂಲಿಮನಿರವರು ತಮಟೆ ಬಾರಿಸುವುದರ ಮೂಲಕ ಚಾಲನೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಶ್ರೀಮತಿ ಯಲ್ಲಮ್ಮ ಹಂಡಿರವರು ಮಾತನಾಡಿ, ಪ್ರಸ್ತುತ ದಿನಮಾನಗಳಲ್ಲಿ ಹೆಣ್ಣಿನ ಸಂಖ್ಯೆ ಕಡಿಮೆ ಆಗುತ್ತಿದೆ. ಆದ ಕಾರಣ ಹೆಣ್ಣನ್ನು ಕೀಳಾಗಿ ಕಾಣುವ ದೃಷ್ಟಿಕೋನ ಬದಲಾವಣೆ ಆಗಬೇಕು. ಭ್ರೂಣ ಹತ್ಯೆ ಮಹಾಪಾಪ, ಅದಕ್ಕೆ ಈಗ ಶಿಕ್ಷೆ ಇದೆ. ಬಾಲ್ಯ ವಿವಾಹ ತಡೆಗಟ್ಟುವ ಉದ್ದೇಶದಿಂದ ಅರಿವು ಮೂಡಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುತ್ತಿದೆ ಎಂದರು. ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಶರಣಪ್ಪ ವಡ್ಡಿಗೇರಿ ಇವರ ನೇತೃತ್ವದಲ್ಲಿ ನಡೆದ ಬೀದಿ ನಾಟಕ ಪ್ರದರ್ಶನವು ವಿವಿಧ ಸನ್ನಿವೇಶಗಳ ಮೂಲಕ ಜನಮನ ರಂಜಿಸಿತ್ತು. ಶಿವಲಿಂಗಪ್ಪ ಪೂಜಾರಿ, ವೀರಯ್ಯ ಶರಣಯ್ಯ, ನಾಗರಾಜ್ ಗೌರಮ್ಮ, ಕುರಿ ಮಂಜುಳಾ ಕಲಾವಿದರುಗಳು ಭಾಗವಹಿಸಿದ್ರು. ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರು ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಾಗವಹಿಸಿದ್ರು.
ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿಗಳು ಮೇಡಮ್ ಅವರು, ಹಾಗೆ ನಮ್ಮ ರೈತ ಸಂಘದ ಮುಖಂಡರು ಮುಖಂಡರು ನಜೀರ್ ಸಾಬ್ ಮುಲಿಮನಿ ಅವರು ತಮಟೆ ಬಾರಿಸುವ ಮೂಲಕ ಈ ಒಂದು ಶಿವಣ ಕಾರ್ಯಕ್ರಮವನ್ನು ಬಾರಿಸಿ ಚಪ್ಪಾಳೆ ಮಾಡ್ರಿ.
ಹಾಗಾದರೆ ನಿಮ್ಮ ಬೀದಿ ನಾಟಕದ ನಾಮಾಂಕಿತವಾದರೂ ಏನಿರಬಹುದು?
ಶಿವಪ್ಪ
ಅಂದದಿಂದ ಚಂದದಿಂದ ಪೇಳುವಂತವನ.
ಆಯೇ ಪ್ರೇಕ್ಷಕ ಮಹಾಶಯನೇ, ಈ ನಮ್ಮ ಕುಷ್ಟಗಿಯ ಬಸ್ ಸ್ಟ್ಯಾಂಡಿನೋಳು ಈ ನಮ್ಮ ಬೀದಿ ನಾಟಕದ ನಾಮಾಂಕಿತವನ್ನು ಕೇಳುವ ಅಪೇಕ್ಷೆಯು ನಿನ್ನಲ್ಲಿ ಉಂಟಾಯಿತೆ.
ಹಾ, ಏಳ್. ಹೌದು.
ಈ ನಮ್ಮ ನಾಟಕದ ನಾಮಾಂಕಿತವು ಬೇಟಿ ಬಚಾವೋ ಬೇಟಿ ಪಡಾವು.
ಹಾ, ಬೇಟಿ ವಡಾವೋ,
ಏ ಎಳ್ಳು ಮಗು ರಕ್ಷಿಸಿ, ಎಳ್ಳು ಮಗು ಓದಿಸಿ.
ಓ ಬೇಟಿ ಬಚಾವೋ ಬೇಟಿ ಪಡಾವೋ.
ಹಾ ಹಾ ಹಾ, ಯಾಕಾಗಲ್ಲ?
ಆಗ್ಲಿ, ಅದೇನ್ ಮಾಡ್ತೀಯ ಮಾಡಿ ತೋರ್ಸು. ನಾವ್ ಇಲ್ಲೇ ಎಲ್ಲ ಕುಂತ್ ನೋಡ್ತೀವಿ. ಆಗ್ಲಿ.
ತನ್ನಾನೆ ತಾನು ತನ್ನಾನೆ ತಾನು.
ಬೇ ಯವ್ವ ಯವ್ವ, ಅಲ್ಲ ಇವತ್ ನಿನ್ನ ನಿಮ್ ತಮ್ಮ ನಾನ್ ನೋಡಕ್ ಬರ್ತಾನ ಅಂದ್ನಲ್ಲ, ಬರ್ಲೇ ಇಲ್ಲ ಅಲ್ಲ ಅವ ಎಷ್ಟೊತ್ತಾದ್ರ?
ಅಲ್ವೇ ಬರ್ತಾನ ಅಷ್ಟೇನ್ ಅವಸರ, ನೀನು ರೆಡಿ ಆಗಿ ನಡಿ, ಬರ್ತಾನ ನಮ್ ತಮ್ಮ.
ಹ್ಮ್ ಹ್ಮ್ ಅಲ್ಲ ನಾ ರೆಡಿ ಆಗೀನಿ, ನನ್ ಮದ್ವಿ ಮಾಡ್ಕೊಳಕ್ ಬರ್ತಾನಂತ ನಿನ್ನ ಹೇಳಿದ್ದಲ್ಲ ರಾತ್ರಿ, ಮತ್ ಇಷ್ಟೊತ್ತಾದ್ರ ಬರವಲ್ಲ ನಿಮ್ ತಮ್ಮ.
ಹೇಳಿದ್ದೆ ಅಲ್ಲ, ನೀನು ಸ್ವಲ್ಪ ತಲೆ ಪಲಿ ಬಾಚಿಗೆ ಹೂ ಮುಡ್ಕ ರೆಡಿ ಆಗಿ ನಡಿ, ಬರ್ತಾನ ನಮ್ ತಮ್ಮ. ಬರೋದೇ ಬರಕತ್ತಿರ್ಬೇಕು.
ಹೌದನ?
ಹಾ ಹಾ, ರೆಡಿ ಆಗೋಗು.
ಹಾಗಾದ್ರೆ ರೆಡಿ ಆಗ್ಲಾ ನಾನು? ಹ್ಮ್, ರೆಡಿ ಆಕಿನ್ ತಗೋ.
ಮಗಳ ಹೋಯ್ ಬರ ನಾ ಮತ್ತೆ ಹೋಯ್ ಬರ ಹೋಗೋಣ ಆಗರ ಇದ್ರ ಹೋಯ್ ಬರ್ಬಿಡ ಆಗರ. ಆಕೆ ಹೆಸರೇನಂದಲ್ಲ?
ಚಿಪ್ಗಲಾಳ ನಿನ್ ಬ್ಯಾಗ್ ಇಲ್ಲ ಮತ್ತೆ ಅದು ರೂಢಿ ಆಗ್ಬಿಡತ್ತಪ್ಪ, ಏನ್ ಮಾಡ್ಬೇಕು?
ಇಲ್ಲಲೇ ಮನಿ.
ಇದ ಅವಾಗ ಗುಡಿಸುತ್ತಲ್ಲ ಅಣ್ಣ.
ಏ ಈಗ ಹತ್ತಿ ಸೆಕೆಂಡ್ ಹತ್ತಿ.
ಹೌದನಾ? ಯಾರು ಬರೋಲ್ರಲ್ಲ.
ಕರಿ.
ಯಾಕೆ ಬಂದ್ಲಪ್ಪ?
ಮೊಸರು ನೀರ್ ಮೊಸರು ನೀರ್ ಕೈ ತಗೋ.
ಯಾಕ?
ಅಲ್ಲ, ಚಲೋ ನೀರ್ ಕೈ ಕಾಲ್ ತಗೋರಿ.
ಯಾಕ ಬೇ, ಹೆಂಗ್ ಬೇಕ ಮಾತಾಡ್ತೀಯ?
ಏ, ಚಲೋ ನೀರ್ ಅಂತ ಕೊಡ ನಮ್ ತಮ್ಮಗ.
ಯವ್ವ, ಯಾಕ ಈಗೇನ? ಬಾ ಬಾ ಬಾ, ಚಲೋ ಅದ ಹೇಳಪ್ಪ.
ಬೇ ಯವ್ವ.
ಎಂತಿಲ್ಲ.
ನಡೀತಪ್ಪ.
ಬಟ್ ಬಿಡಲೇ ಕೊಡ್ಗಲ್ಲ ಅವ್ರ.
ಯವ್ವ, ನಿಮ್ ತಮ್ಮ ನೀತ್ ಯವ್ವ, ನಾನಂತ್ರ ಅಲ್ಲವ ಬಟ್ ಚಿಪ್ತ ನಿಮ್ ತಮ್ಮ. ಯವ್ವ ಯವ್ವ, ನಾ ಮಡ್ಕಣಕ ಅಲ್ಲಿ ಬಿಡಿತೀನಿ.
ಒಟ್ಟು ನಿಮ್ಮ ಅವನ್ ಬ್ಯಾಗ್ರ ಇಲ್ಲ ಅಂದೆ ಅದು ರೂಢಿ ಆಗ್ಬಿಡತ್ತವ, ಏನ್?
ಏನಾರ
ಮುರ್ದಾರ ಇಡ್ಲೇನ ಆತಗ.
ಅಲ್ಲಲ್ಲ, ನೀ ಬಾಳ್ ಚಿಪ್ತಿ ಅಲ್ಲ, ನಿನ್ ಮಗಳ ಕೊಡಗಿಲ್ಲ.
ಆಯ್ತಾಯ್ತಾ?
ನಿಂಗೆ ಗತಿ ಮಾಡಿದ್ರ ನನ್ ಮಗಳು ಅಲ್ಲೇ ನೋಡು.
ಯಾರಿಗೆ?
ಬಾಯ್ ತಬಾ, ಒಳಕರ ಬಾ.
ನಾನಂತ ನೀನು ಹುಡುಕಿಯಾಡಿದ್ರೆ ಸಿಕ್ಕಿಲ್ಲ ಖುಷಿಯಾಗ.
ಒಳಕರ ಬಾ. ಹೊರಗೆ ನಿಂತ್ಕೊಂಡ್ ಮಾತಾಡ.
ಆಯ್ತಾಯ್ತಾಯ್ತಾ, ಸ್ವಲ್ಪ ಚಾ ಪಾವು ಮಾಡ್ಕೊಂಬರ್ರಿ.
ಚಾ ಮಾಡ್ಕೊಂಬ, ಗ್ಯಾಸಿನ ಮೇಲೆ ಐತಲ್ಲ, ತಗೊಂಬೋಗು. ತಗ ಇಡಿ, ಚಾ ಇಡಿ. ತಗೋ, ನಿಮ್ಗೂ ತಗ.
ಏ ಯಾಕಪ್ಪ? ಅಲ್ಲ ಅಲ್ಲ ಅಲ್ಲ, ಏನೋ ನಡೆಸಿ ತೆಗೆದಿರಲ್ಲ, ಆ ಏನೋ ಕಾರಣ ನಡೆಸಿರಲ್ಲ. ಆ ಹುಡುಗಂತೂ ಸಣ್ಣದೈತೆ. ಏನ್ ಯಜಮಾನ, ನಿನಗನ ಗೊತ್ತಾಗತ್ತಿಲ್ಲ?
ನಮ್ ತಮ್ಮಗ ಲಗ್ನ ಮಾಡ್ಬೇಕಾರೆ.
ಹಾ. ಎಷ್ಟು ವರ್ಷ ಈಗ ಅವಾಗ?
ಇವ್ ಯಾರೇ ಈಗ ಒಂದ
ಹನ್ನೆರಡ?
ಏ ಇಲ್ಲ, ಈಗ ಹದ್ನಾಲ್ಕು ಅದಾವ.
ಹದ್ನಾಲ್ಕು ವರ್ಷ. ನಿನಗೆ ಎಷ್ಟು ವರ್ಷ ಇದಾವೆ? ಆ
ಸರ, ನಾ ಸಾಲಿ ಓದ್ನಂದ್ರ ನಮ್ಮವ್ವ ತಮ್ಮ ತಮ್ಮನ್ ಕರೆ ಕಳ್ಸ್ಯಾಡ್ರಿ ಲಗ್ನ ಮಾಡ್ಕೊಡ್ತಂತ.
ಸಾಲಿನೂ ಕಲ್ಸಿಲ್ಲ.
ಇಲ್ರಿ.
ವರದಿಗಾರರು Sharanappa Lainath, Hiremannapura, Chanakya Express News Bureau, Kushtagi.
ನಿಂದೇ ನಿನಗ ತಿಳಿದಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ. ಪರನಿಂದೆ ಮಾತ್ರ ಬಿಡಲಿಲ್ಲ. ಪರನಿಂದೆ ಮಾತ್ರ ಬಿಡಲಿಲ್ಲ.